ಇಲ್ಲ ರೋಡ್ ಬಿಟ್ಬಿಡ್ತೀನಿ ಅಣ್ಣ.
ಬಿಡಿ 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 ಬಿಡಿ.
I high high
ಮ್ಯಾಕ್ ಬೇಡ, ಮ್ಯಾಕೆ ಮ್ಯಾಕೆ.
ಬಾ ಹೈ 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 ಬಾ ಹಿಡ್ಕಲಿದ ಹಂಗೆ. ಹೈ ಸೊಳ ಕೊಡಿನ ಸಿಗ್ತಕ ಮಗ ಬುಳ್ಳಿ.
ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಅಣ್ಣ, ಶರಣ್ ಅಂತ ಅಣ್ಣ.
ಶರಣ್ ಅಂತ. ಅಣ್ಣ ನಿಮ್ಮದು ಯಾವ ಊರು, ಯಾವ ತಾಲೂಕು?
ಅಣ್ಣ Mysore ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಮಲಿಯೂರು ಗ್ರಾಮ ಅಣ್ಣ.
ಹೌದಾ? ನೀವೊಬ್ಬರು ಯೂತಾಗಿ ಈಗಿನ ಯೂತ್ಗೆ ಏನು ಹೇಳ್ತೀರಾ?
ಅಣ್ಣ ಎಲ್ಲ ಸಣ್ಣದ್ರಿಂದ ಬೆಳೀರಿ, ಒಟ್ಟಿಗೆ ದೊಡ್ಡದು ಕೈ ಹಾಕಿದ್ರೆ ಯಾವುದೂ ಆಗಲ್ಲ ಅಣ್ಣ. ಸಣ್ಣದ್ರಿಂದ ತಕ ಸಾಕ್ಬೇಕು ಅಣ್ಣ.
ಹ್ಞೂ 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 ಅಣ್ಣ ನಿಮ್ಗೆ ಎಷ್ಟಾಗಿದೆ?
ಅಣ್ಣ ಇವು ನಮ್ಗೆ ಒಂದು ಇಪ್ಪತ್ತೈದು ಅಣ್ಣ.
ಒಂದು ಇಪ್ಪತ್ತೈದು. ಎಷ್ಟು ತಿಂಗಳು ಕನಸು ಅಣ್ಣ?
ಅಣ್ಣ ಇವೀಗ ಒಂದೊಂದು ವರ್ಷ.
ಒಂದು ವರ್ಷ. ಅಣ್ಣ ಉಳ್ಮೆಗೆಲ್ಲ ಕಟ್ಟಿದ್ದೀರಾ?
ಹ್ಞೂ ಅಣ್ಣ, ಚೆನ್ನಾಗಿ ಮಾಡ್ತಾವಣ್ಣ.
ಹಾಂ ಹಾಂ. ನೀವು ಯಾಕಡೆಯಿಂದ ತಗೊಂಬಂದಿತ್ತು?
ಅಣ್ಣ ಇವ್ರು ನಾವೇ ದೇಶವಳ್ಳಿ ಮಂಜಣ್ಣವ್ರು ಕೂಟ ಮಾಡಿದ್ರು, ಅವ್ರು ತಗೊಟ್ರು ಅಣ್ಣ ನಮಗೆ.
ಅವರೇ ತಗೊಂಡ್ರು.
ಹ್ಞೂ ಅಣ್ಣ.
ಸಾಧು ಗುಣ ಅಣ್ಣ?
ಅಣ್ಣ ಚೆನ್ನಾಗವೆ ಅಣ್ಣ, ಒಳ್ಳೆ ಗುಣ, ಅದಕ್ಕೆ ಮಡಿಕೊಂಡಿದ್ದೇವೆ ಅಣ್ಣ.
ಹ್ಞೂ.
ಮಸ್ತ್ ಜನ ಕೇಳಿದ್ರು, ಕೊಡಲಿಲ್ಲ ಅಣ್ಣ.
ಈ ವರ್ಷ ಏನು ಜಾತ್ರೆಗೆ ಏನಾದ್ರು ಬಿಡ್ತೀರಣ್ಣ?
ಹ್ಞೂ ಅಣ್ಣ, ಈ ವರ್ಷ ಜಾತ್ರೆ ಕಾಂಪಿಟೇಷನ್ಗೆ ಅಣ್ಣ ತಗೊಂಡಿರೋದು.
ಹಾಂ ಹಾಂ ಹಾಂ.
ಹ್ಞೂ ಅಣ್ಣ.
ಅಂದರೆ ಏನು ಬೆಳವಣಿಗೆ ಆಗುತ್ತೆ ಅಂತನಾ?
ಹ್ಞೂ ಅಣ್ಣ, ಬೆಳವಣಿಗೆ ಒಳ್ಳೆ ಬೆಳವಣಿಗೆ, ಗಿಣ್ಣು ತಾಳು ತೊಟ್ಟು ಕತ್ತು ಬುಂಡೆ, ಇನ್ನೂ ಹಾಲ್ಗೊಂಬು ಅಣ್ಣ, ಇನ್ನೂ ಅಳ್ಳಾಡ್ತಾವೆ ಕೊಂಬು ಎಲ್ಲ ಒಳ್ಳೆ ಗುಣ ಅನ್ಕ ತಗೊಂಡಿದ್ದಣ್ಣ.
ಹ್ಞೂ. ಹೌದು ಅಣ್ಣ. ಕೈ ತಿಂಡಿ ಏನೇನು ಕೊಡ್ತೀರಾ?
ಅಣ್ಣ ಕಳೆ ಒಟ್ಟು, ರವೆ ಬೂಸ, ಎಲೆಬೂಸ, ಅಕ್ಕಿ ಅಷ್ಟು ಕೊಡ್ತೀವಣ್ಣ ಈಗ.
ಕಳೆ ಒಟ್ಟು ಕೊಡೋದ್ರಿಂದ ಏನು ಉಪಯೋಗ ಅಣ್ಣ?
ಅಣ್ಣ ಕಳ್ಳಿಕ್ತವೆ ಅಂತ ಅಣ್ಣ ಚೆನ್ನಾಗಿ.
ಹ್ಞೂ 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 ಅಣ್ಣ, ಇವಕ್ಕೆ ಯಾವ ಥರ ಮೇಂಟೈನ್ ಮಾಡ್ತೀರಾ?
ಅಣ್ಣ ಎರಡು ಟೈಮ್ ತಿಂಡಿ ಕೊಡ್ತಾಯಿದ್ದೀವಿ. ಈಗ ಮೊಟ್ಟೆ ಸ್ಟಾರ್ಟ್ ಮಾಡಿದ್ದೀವಿ ಅಣ್ಣ. ಜಾತ್ರೆ ಹೊತ್ತು ಕಾಲು ಹಾಕ್ತೀವಿ, ಈಗ ಹಾಲು ಹಾಕಲ್ಲ ಅಣ್ಣ ಸದ್ಯಕ್ಕೆ.
ಮೊಟ್ಟೆ ಕೊಡೋದ್ರಿಂದ ಅಣ್ಣ ಏನು ಉಪಯೋಗ?
ಚೆನ್ನಾಗಿ ಡೆವಲಪ್ ಆಯ್ತವೆ ಅಂತ ಅಣ್ಣ.
ಹ್ಞೂ ಹ್ಞೂ ಸರಿ ಆಯ್ತಣ್ಣ. ನೀವು ನೀವು ಯೂತ್ ಆಗಿದ್ದೀರಾ, ಆರಾಮಾಗಿ ಓದ್ಕೊಂಡು ಆರಾಮಾಗಿ ಇರ್ಬೋದಾಯ್ತಣ್ಣ.
ಅಣ್ಣ
ಇವೆಲ್ಲ ಏನಕ್ಕೆ ನಿಮಗೆ?
ಚಿಕ್ಕದ್ರಿಂದ ಒಂದು ಆಸೆ ಅಣ್ಣ.
ಹಾಂ,
ಒಂದೊಂದು ಒಂದೊಂದು ಸಣ್ಣ ಸಣ್ಣ ಕರು ತಗೋತಿದ್ವು, ಒಂದೊಂದು ಹತ್ತು ಸಾವಿರಕ್ಕೆ ತಗೋತಾ ಸಾಕ್ತಿದ್ವು ಅಣ್ಣ. ಈಗ ಹಂಗಂಗೆ ಬತ್ತಾ ಬತ್ತಾ ಈಗ ದೊಡ್ಡವು ತಗೊಂಡಿದ್ದೀವಿ ಅಣ್ಣ.
ಇವಾಗ ನಿಮ್ಮ ತಲೆಗೆ ನೀವೇ ಫಸ್ಟು.
ಹ್ಞೂ ಅಣ್ಣ, ನಮ್ಮ ಡ್ಯಾಡಿಯವ್ರು ಹಾಕಿ ಕಟ್ತಿದ್ರಂತೆ ಬಿಟ್ಬಿಟ್ಟಿದ್ರು. ಆಮೇಲೆ ಒಂದು ಜೊತೆ ಕೂಟ ಮಾಡಿದ್ವು ಅಣ್ಣ ಇಪ್ಪತ್ತೈದು ಸಾವಿರಕ್ಕೆ. ಅವು ಕೂಟ ಮಾಡಿ ಮಾರಿದ್ಮೇಲೆ ಇನ್ನೂ ದೊಡ್ಡ ದೊಡ್ಡ ಬೆಲೆ ಹಂಗಂಗೆ ಹೋಯ್ತಾ ಹೋಯ್ತಾ ಅಣ್ಣ ದೊಡ್ಡ ದೊಡ್ಡ ಬೆಲೆಗೆ ಹೋದ್ವು.
ಹೌದಾ? ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ.
ಎಪ್ಪತ್ತು ಇಪ್ಪತ್ತಾರು ತೊಂಬತ್ತೊಂದು ನಲವತ್ತೆರಡು ಐವತ್ತ್ಮೂರು.
ಯಾರಾದ್ರು ಬಂದರೆ ಕಳ್ಸಿಕೊಡ್ತೀರಾ ಅಣ್ಣ?
ಇಲ್ಲ ಅಣ್ಣ ಕೊಡಲ್ಲ, ಜಾತ್ರೆ ಮಾಡಬೇಕು ಅಂತ ಮಡಿಕೊಂಡಿದ್ದೀವಿ ಅಣ್ಣ.
ಜಾತ್ರೆ ಮಾಡಿರಬೇಕು ಅಂತ ಕಳ್ಸಿಕೊಂಡಿದ್ದೀರಾ.
ಹಾಂ ಅಣ್ಣ, ಸಿಹಳಿ
ಹಾಂ ಅಣ್ಣ, ನೀವು ಕಾಲೇಜು ಸ್ಕೂಲ್ ಅಣ್ಣ?
ಅಣ್ಣ. ಡಿಗ್ರಿ ಅಣ್ಣ, Second year degree B com.
degree. ಹಾಂ ಹಾಂ ಇವಾಗ ಡಿಗ್ರಿ ಓದೋ ತನಕನೂ ಇವನು ಹಂಗೆ ಬರ್ಕೊಂಡು ಹೋಗ್ತೀರಾ?
ಇಲ್ಲ ಅಣ್ಣ, ಇಲ್ಲೇ ಮನೇಲಿ ಇರ್ತೀವಿ, ಇಲ್ಲೇ ಕಾಲೇಜ್ ನಮ್ಮೂರಲ್ಲೇ ಡಿಗ್ರಿ ಕಾಲೇಜು.
ಹ್ಞೂ
ಬೆಳಿಗ್ಗೆ ಕಟಾಕ್ಬಿಟ್ಟು ಹೋಗ್ಬಿಟ್ಟು ಬರ್ತೀವಣ್ಣ.
ಬರ್ತೀವಿ. ಸರಿ ಆಯ್ತಣ್ಣ. ಅಣ್ಣ, ನಿಮಗೆ ಸುಳಿ ಎಲ್ಲ ನೋಡೋಕೆ ಬರುತ್ತಾ?
ಹ್ಞೂ ಅಣ್ಣ ಬರುತ್ತೆ ಅಣ್ಣ, ಕಲ್ತಿದ್ದೀವಿ ಚಿಕ್ಕದ್ರಿಂದ.
ಬರುತ್ತೆ. ಹ್ಞೂ
ಹ್ಞೂ ಅಣ್ಣ,
ಸರಿ ಆಯ್ತಣ್ಣ, thanks.
Thanks.